ನಮಸ್ತೆ, Ayush ಟಿವಿಯ ವೀಕ್ಷಕರಿಗೆಲ್ಲ ಹೆಲ್ದಿ ಕುಕಿಂಗ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತಿನ ಮಕ್ಕಳಂತೂ ತುಂಬಾನೇ ಆಕ್ಟಿವ್ ಅಂತಾನೆ ಹೇಳ್ಬೋದು. ಪ್ರತಿಯೊಂದ್ರಲ್ಲೂ ಇರ್ತಾರೆ. ಓದೋದು ಓದೋದ್ ಕಡೆ ಇರುತ್ತೆ, ಸ್ಪೋರ್ಟ್ಸಲ್ಲೂ ಇರ್ತಾರೆ, ಮ್ಯೂಸಿಕ್ ಅಂತೆ, ಡ್ಯಾನ್ಸ್ ಅಂತೆ ಅಂತ ಪ್ರತಿದಿನ ಅವರು ಕಂಪ್ಲೀಟ್ ಆಗಿ ಬ್ಯುಸಿ ಇರ್ತಾರೆ ಅಂತಾನೆ ಹೇಳ್ಬೋದು. ಸೊ ಇಷ್ಟು ಬ್ಯುಸಿ ಇರೋ ಮಕ್ಕಳು, ಇಷ್ಟು ಆಕ್ಟಿವ್ ಆಗಿರೋ ಮಕ್ಕಳಿಗೆ ಪೌಷ್ಟಿಕಾಂಶತೆ ಅನ್ನೋದು ಬೇಕೇ ಬೇಕಲ್ವಾ? ಸೊ ವಿಟಮಿನ್ಸ್ ಆಗಿರ್ಬೋದು, ಪ್ರೋಟೀನ್ ಆಗಿರ್ಬೋದು, ಮಕ್ಕಳಿಗೆ ತುಂಬಾನೇ ಅವಶ್ಯಕತೆ ಅಂತಾನೆ ಹೇಳ್ಬಹುದು. ಆ್ಯಂಡ್ ಎಲ್ಲ ಪೇರೆಂಟ್ಸ್ಗಳ ಕಂಪ್ಲೇಂಟ್ ಏನಂದ್ರೆ, ನಮ್ಮ ಮಕ್ಕಳು ಸರಿಯಾಗಿ ಊಟ ಮಾಡಲ್ಲ, ಏನು ತಿನ್ನೋದಿಲ್ಲ, ಕುಡಿಯೋದಿಲ್ಲ ಅಂತ. ಸೊ ನಾನಿವತ್ತು ಒಂದು ಒಳ್ಳೆಯ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಸೊ ಇದನ್ನ ನೀವು ಪ್ರತಿನಿತ್ಯ ನಿಮ್ಮ ಮಕ್ಕಳಿಗೆ ಮಾಡಿ ಕೊಡೋದ್ರಿಂದ ಅವರು ಒಂದು ಊಟ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಸೊ ಅವ್ರ ಬಾಡಿಗೆ ಬೇಕಾಗಿರುವಂಥ ವಿಟಮಿನ್ಸ್ ಆಗಿರ್ಬೋದು, ಪ್ರೋಟೀನ್ ಆಗಿರ್ಬೋದು, ಕಂಪ್ಲೀಟ್ ಆಗಿ ಅವರಿಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಒಂದು ಕಂಪ್ಲೀಟ್ ಪ್ಯಾಕೇಜ್ ಅಂತಲೇ ಹೇಳ್ಬಹುದು. ಸೊ ಈ ಒಂದು ಮಿಲ್ಕ್ ಶೇಕನ್ನು ನಾನು ತೋರಿಸ್ತಾ ಇದ್ದೀನಿ. ಸೊ ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ಒಂದು ಮಿಲ್ಕ್ ಶೇಕನ್ನು ನೀವು ಬೆಳಗ್ಗೆ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಒಂದು ಗ್ಲಾಸ್ ಈ ಮಿಲ್ಕ್ ಶೇಕನ್ನು ಮಾಡಿ ಕೊಡೋದ್ರಿಂದ ಸೊ ಅವ್ರು ಕಂಪ್ಲೀಟ್ ಅವ್ರ ಓವರ್ ಆಲ್ ಡೇ ಏನಿದೆಯಲ್ಲ ಕಂಪ್ಲೀಟ್ ಆಗಿ ಆಕ್ಟಿವ್ ಆಗಿರ್ತಾರೆ. ಅವರಿಗೆ ತುಂಬಾ ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬ ಎನರ್ಜಿ ಕೂಡ ಇರುತ್ತೆ ಅವರಿಗೆ ಅಂತಲೇ ಹೇಳ್ಬೋದು. ಸೊ ಈ Milkshake ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಆ್ಯಂಡ್ ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಇಮ್ಯುನಿಟಿ ಬೂಸ್ಟರ್ Milkshake ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಹಾಲು, ಬಾಳೆಹಣ್ಣು, ಬಾದಾಮಿ, ಗೋಡಂಬಿ. ಸೊ Milkshake ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಟ್ ಮಾಡ್ಕೊಂಡಿಲ್ಲ. ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಮಿಕ್ಸಿ ಜಾರಿಗೆ ನಾವು ಒಂದು ಗ್ಲಾಸ್ ಹಾಲನ್ನು ಹಾಕೊಳ್ಳೋಣ. ಸೊ ಇದು ಬರೀ ಮಕ್ಕಳಿಗೆ ಅಂತಾನೆ ಏನಿಲ್ಲ, ನೀವು ದೊಡ್ಡವರು ಕೂಡ ಕುಡಿಬಹುದು ಇದನ್ನ. So energy complete over all ಏನೇ ಕಂಪ್ಲೀಟ್ ಒಂದು ಡೇಗೆ ನಿಮಗೆ ಎಲ್ಲೂ ಸುಸ್ತು ಅನ್ನೋದೇ ಆಗೋದಿಲ್ಲ. ನೆಕ್ಸ್ಟ್ ನಾನು ಬಾಳೆಹಣ್ಣನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ನಾನು ಒಂದು ನಾಲ್ಕರಿಂದ ಐದು ಬಾದಾಮಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು ಅಂತ ಹೇಳ್ಬೋದು. ಆ್ಯಂಡ್ ಇದಕ್ಕೆ ನಾನು ಒಂದು ಮೂರರಿಂದ ನಾಲ್ಕು ಕ್ಯಾಶು ಅಂದರೆ ಗೋಡಂಬಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದಕ್ಕೆ ಸ್ವೀಟ್ನರ್ ಆಗಿ ನೀವು ಹನಿಯನ್ನು ಅಂದರೆ ಜೇನುತುಪ್ಪವನ್ನು ನೀವು ಯೂಸ್ ಮಾಡ್ಬೋದು. ಬೇಕು ಅಂತಂದರೆ, ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ಸೊ ನಾನು ಇವತ್ತು ಹಾಕ್ತಾ ಇಲ್ಲ. ಸೊ ಇದನ್ನು ನಾವು ಮಿಲ್ಕ್ ಶೇಕ್ನ ರೀತಿ ಮಿಕ್ಸಿ ಮಾಡ್ಕೊಳ್ಳೋಣ. ಎಪಿಸೋಡ್ನ ಕೊನೆಯಲ್ಲಿ ಒಂದು ಹೆಲ್ತ್ ಟಿಪ್ಪನ್ನು ಕೊಡ್ತೀನಿ. ಸೊ ಅದೇನಂತ ತಿಳ್ಕೊಬೇಕು ಅಂತಂದರೆ ನೀವು ನಮ್ಮ ಎಪಿಸೋಡನ್ನು ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈಗ ನಾವು ಮಿಕ್ಸಿ ಮಾಡ್ಕೊಳ್ಳೋಣ.
ಸೊ ಕಂಪ್ಲೀಟ್ ಆಗಿ ಮಿಕ್ಸಿ ಆಗಿದೆ. ಇದನ್ನ ಒಂದು ಗ್ಲಾಸ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. So dry fruit milkshake ready ಆಗಿದೆ. ಆ್ಯಂಡ್ ಇದಕ್ಕೆ ಬರೀ ಬಾಳೆಹಣ್ಣು ಅಂತಲೇ ಏನಿಲ್ಲ, ನಿಮಗೆ ಇಷ್ಟ ಆಗಿರೋ ಫ್ರೂಟ್ಸನ್ನು ನೀವು ಆ್ಯಡ್ ಮಾಡ್ಕೊಳ್ಬೋದು. ಪಪಾಯ ಆಗಿರ್ಬೋದು, ಆ್ಯಪಲ್ ಆಗಿರ್ಬೋದು, ಸ್ಟ್ರಾಬೆರಿ ಆಗಿರ್ಬೋದು. ಸೊ ನಿಮ್ಮ ಮಕ್ಕಳಿಗೆ ಏನು ಇಷ್ಟನೋ ಆ ಫ್ರೂಟನ್ನು ನೀವು ಆ್ಯಡ್ ಮಾಡಿ ಮಿಲ್ಕ್ ಶೇಕನ್ನು ಮಾಡ್ಬೋದು. ಆ್ಯಂಡ್ ಡ್ರೈ ಫ್ರೂಟ್ಸ್ ಕೂಡ ಅಷ್ಟೇ, ಬರೀ ಬಾದಾಮ್ ಮತ್ತು ಗೋಡಂಬಿ ಅಂತಲೇ ಇಲ್ಲ, ನಿಮಗೆ ಖರ್ಜೂರ ಆಗಿರ್ಬೋದು, ಫಿಗ್ ಆಗಿರ್ಬೋದು, ಏನು ಬೇಕಾದ್ರೂ ನೀವು ಆ್ಯಡ್ ಮಾಡ್ಕೊಳ್ಬೋದು. ಸೊ ನಮ್ಗೆ ಇಷ್ಟ ಬಂದಿರೋ ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡಿಕೊಂಡು ನೀವು ಒಂದು ಪ್ರಾಪರ್ ಆಗಿ ಒಂದು ಮಿಲ್ಕ್ ಶೇಕ್ ಥರ ಮಾಡಿಕೊಂಡು ನೀವು ಸೇವಿಸ್ಬೋದು. ಆ್ಯಂಡ್ ನಾವು ನೋಡಿರೋ ಹಾಗೆ ಮಕ್ಕಳಿಗೆ ನಾವು ನಾರ್ಮಲ್ ಆಗಿ ಮಾರ್ಕೆಟಲ್ಲಿ ಸಿಗುವಂತಹ ಲೈಕ್ ಏನೇನೋ ಪೌಡರ್ಗಳನ್ನು ಹಾಕಿ ನಾವು ಮಿಲ್ಕನ್ನು ಕೊಡ್ತಾ ಇರ್ತೀವಿ. ಸೊ ಅದರಲ್ಲಿ ತುಂಬಾನೇ ಶುಗರ್ ಕಂಟೆಂಟ್ ಜಾಸ್ತಿ ಇದೆ, ಅದರಿಂದ ಯಾವುದೇ ರೀತಿಯ ಹೆಲ್ತ್ ಬೆನಿಫಿಟ್ಸ್ ಇರೋದಿಲ್ಲ. ಸೊ ಅದನ್ನೆಲ್ಲ ಬಿಟ್ಟು ನೀವು ಮನೆಯಲ್ಲೇ ಹೆಲ್ದಿ ಆದ ಒಂದು ಮಿಲ್ಕ್ ಶೇಕನ್ನು ಮಾಡಿ ಕೊಡೋದ್ರಿಂದ ಮಕ್ಕಳಿಗೆ ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ಬೋದು. ಆ್ಯಂಡ್ ಮಕ್ಕಳು ತುಂಬ ಪದೇ ಪದೇ ಹುಷಾರು ತಪ್ತಾ ಇರ್ಬೋದು, ಅಥವಾ ಏನೇ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಜಾಸ್ತಿನೇ ಆಗ್ತಾ ಇರುತ್ತೆ. ಸೊ ಅದೆಲ್ಲ ಅವ್ರಿಗೆ ಏನಂದ್ರೆ ಪೌಷ್ಟಿಕಾಂಶತೆ ಸರಿಯಾಗಿ ಇರೋದಿರೋದಿಲ್ಲ, ಆ್ಯಂಡ್ ಅವ್ರಿಗೆ ಇಮ್ಯುನಿಟಿ ಇರೋದಿಲ್ಲ, ಅದನ್ನ ತಡ್ಕೊಳ್ಳೋ ಅಂಥದ್ದು. ಏನಾದ್ರು ಒಂದು ಕೋಲ್ಡ್ ಆದ್ರೆ, ಜ್ವರ ಆದ್ರೆ ಇಮ್ಯುನಿಟಿ ಇರೋದಿಲ್ಲ, ಅದನ್ನ ತಡ್ಕೋಬೇಕು ಅಂತ. ಸೊ ಇದನ್ನ ನೀವು ಮಾಡಿ ಕೊಡೋದ್ರಿಂದ ಅವ್ರಿಗೆ ಹುಷಾರಿಲ್ಲದೆ ಇದ್ರೂ ಕೂಡ ಅವರು ತುಂಬಾನೇ ಶಕ್ತಿ ಇರುತ್ತೆ ಅಂತಾನೆ ಹೇಳ್ಬೋದು. ಆ್ಯಂಡ್ ನೀವು ಕೂಡ ಮಾಡಿ ಕುಡಿಬಹುದು. ಸೊ ಮನೆಯಲ್ಲಿ ಖಂಡಿತವಾಗ್ಲೂ ಟ್ರೈ ಮಾಡಿ ನಿಮ್ಮ ಮಕ್ಕಳಿಗೆ ಕೂಡ ಮಾಡಿಕೊಡಿ ಅಂತ ಹೇಳ್ತಾ ಈಗ ಕಾರ್ಯಕ್ರಮವನ್ನ ಮುಗಿಸುವಂತ ಸಮಯ. ಸೊ ನಾನು ಆಗ್ಲೇ ನಿಮ್ಗೆ ಹೇಳಿದ್ದೆ, ನಮ್ಮ ಕಾರ್ಯಕ್ರಮದ ಕೊನೆಯಲ್ಲಿ ಒಂದು ಹೆಲ್ತ್ ಟಿಪ್ ಅನ್ನ ಕೊಡ್ತೀನಿ ಅಂತ. ಸೊ ಏನಪ್ಪ ಹೆಲ್ತ್ ಟಿಪ್ ಅಂತಂದ್ರೆ ನಮ್ಮ ಈ ರೆಸಿಪಿಗೆ ಸಂಬಂಧಪಟ್ಟಿದ್ದೆ ಅಂತಾನೆ ಹೇಳ್ಬೋದು. ಸೊ ಈ ಬಾದಾಮಿಯನ್ನ ಹಾಲಿನ ಜೊತೆ ಹಾಕಿ ನಾವು ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ಬೋನ್ಸ್ ತುಂಬಾನೇ ಬೇಗ ಸ್ಟ್ರಾಂಗ್ ಆಗುತ್ತೆ ಅಂತಾನೆ ಹೇಳ್ಬೋದು. ಕ್ಯಾಲ್ಸಿಯಂ ಅಬ್ಸಾರ್ಪ್ಷನ್ ತುಂಬಾನೇ ಬೇಗ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಮಕ್ಕಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಸೊ ಎಲ್ರಿಗೂ ಅಪ್ಲಿಕಬಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಖಂಡಿತವಾಗ್ಲೂ ಟ್ರೈ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇಂತಹದೇ ಹತ್ತು ಹಲವಾರು ರೆಸಿಪೀಸ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ayush tv, ಉತ್ತಮ ಜೀವನ ಶೈಲಿಗಾಗಿ.